ಸ್ವಾಮಿ ಶ್ರೀ ಶಿವಾನಂದ ಪರಮಹಂಸರು, ಶ್ರೀ ನಿತ್ಯಾನಂದ ಭಗವಾನರು, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರಿಗೆ ನನ್ನ ಆತ್ಮನಮಸ್ಕಾರಗಳು ತಿಳಿಸುತ್ತಾ, ಸದಾಶಿವಯೋಗಿಗಳವರ Jagavuninnolage ಎಂಬ ಗ್ರಂಥದಲ್ಲಿರುವ ಮೊದಲನೇ ಅಧ್ಯಾಯದಲ್ಲಿ ಗುರುತತ್ವ ಚಿತ್ರ ಎಂಬ ಭಾಗದಿಂದ ಓದಿಕೊಳ್ಳೋಣ. ಸೂರ್ಯನ ಬೆಳಕನ್ನು ತಡೆಹಿಡಿಯಬಹುದು, ಆದರೆ ಜ್ಞಾನಪ್ರಭೆಯನ್ನು ತಡೆಹಿಡಿಯಲು ಸಾಧ್ಯವಿಲ್ಲ. ಇದಕ್ಕೆ ಹಗಲು ರಾತ್ರಿಗಳೆಂಬುದೇ ಇಲ್ಲ. ಬೆಳಕಿನಂತೆ ವೇಗಮಿತಿ ದೂರಮಿತಿ ಇಲ್ಲವೇ ಇಲ್ಲ. ಕ್ಷಣ ಮಾತ್ರದಲ್ಲಿ ಈ ವಿಶ್ವವನ್ನೇ ಪರ್ಯಟಿಸಬಲ್ಲದು. ಯಾವುದೇ ರೋಗದ ವಿಷಯದಲ್ಲಿ ವೈದ್ಯನು ತನ್ನಲ್ಲೇ ವಿಚಾರ ಮಾಡಿ ರೋಗವನ್ನು ನಿಶ್ಚಯಿಸಿ ಔಷಧಿ ಕೊಟ್ಟು ರೋಗ ನಿವಾರಿಸುತ್ತಿರುವುದು ತನ್ನ ಬುದ್ಧಿ ಪ್ರಭಾವದಿಂದಲೇ ಅಲ್ಲವೇ? ಈ ರೀತಿ ವೈದ್ಯನು ರೋಗಿಯ ಅಂತರಂಗವನ್ನು ಪ್ರವೇಶಿಸಿ ತಿಳಿದುಕೊಳ್ಳುತ್ತಿರುವುದೇ ಪರಕಾಯ ಪ್ರವೇಶವಿದ್ದಂತೆ. ಪರಕಾಯ ಪ್ರವೇಶದ ವಿಚಾರದಲ್ಲಿ ಸಾಮಾನ್ಯರು ತಿಳಿದಿರುವಂತೆ ಸತ್ತ ದೇಹದೊಳಗೆ ಮತ್ತೊಬ್ಬನು ಪ್ರವೇಶಿಸಲು ಸಾಧ್ಯವೇ ಇಲ್ಲ. ಏಕೆಂದರೆ ಅವನ ಬುದ್ಧಿ ಮನಸ್ಸು ಸತ್ತೇ ಹೋಗಿರುತ್ತವೆ. ಅಂದ ಬಳಿಕ ತಾರ್ಕಿಕವಾಗಿಯೇ ಆಗಲಿ ವೈಜ್ಞಾನಿಕವಾಗಿಯೇ ಆಗಲಿ ಪರಕಾಯ ಪ್ರವೇಶವನ್ನು ಒಪ್ಪಲು ಸಾಧ್ಯವಿಲ್ಲ. ವಾಸ್ತವವಾಗಿ ಪರಕಾಯ ಪ್ರವೇಶವೆಂದರೆ ತಾನು ಪರರ ಭಾವನೆಯನ್ನು ತನ್ನೊಳ ಹೊಕ್ಕು ಅರ್ಥ ಮಾಡಿಕೊಳ್ಳುವುದೇ ಪರಕಾಯ ಪ್ರವೇಶ. ಈ ಪರಕಾಯ ಪ್ರವೇಶವನ್ನು ಪ್ರತಿಯೊಬ್ಬರೂ ಪ್ರತಿದಿನವೂ ಮಾಡುತ್ತಲೇ ಇದ್ದೇವೆ. ಆದ್ದರಿಂದಲೇ ಪರರ ಭಾವನೆಯನ್ನು ಅರ್ಥೈಸಿಕೊಳ್ಳುತ್ತಿದ್ದೇವೆ ಅಲ್ಲವೇ? ಅರಿವನ್ನುಂಟು ಮಾಡುವ ಬುದ್ಧಿಯೇ ಜಗದ್ಗುರು. ಒಬ್ಬ ವಿಜ್ಞಾನಿಯು ತಾನು ನಿರ್ವಹಿಸುತ್ತಿರುವ ಭೂಮಿಯ ಪರಿಭ್ರಮಣೆಯ ವೇಗ ಹಾಗೂ ಅದರ ತೂಕವನ್ನು ಕಂಡುಹಿಡಿಯುತ್ತಿರುವುದು ತನ್ನ ಬುದ್ಧಿಯ ಪ್ರಭಾವದಿಂದಲೇ ಅಲ್ಲವೇ? ಅಂದ ಬಳಿಕ ಬುದ್ಧಿಗೆ ಮಿಗಿಲಾದದ್ದು ಈ ಜಗತ್ತಿನಲ್ಲಿ ಏನೂ ಇಲ್ಲ ಎಂದೇ ತೀರ್ಮಾನವಾಗುತ್ತದೆ. ಆದ್ದರಿಂದಲೇ ಜ್ಞಾನಿಗಳು ನಗುರೋರಧಿಕಂ ಎಂದಿದ್ದಾರೆ. ಅಂದರೆ ಬುದ್ಧಿಗಿಂತ ಅಧಿಕವಾದದ್ದು ಮತ್ತೊಂದು ಇಲ್ಲ ಎಂದೇ ಭಾವಾರ್ಥ. ಇದನ್ನೇ ಮತ್ತೊಬ್ಬರು ಹರಮುನಿದರೆ ಗುರು ಕಾಯುವನಲ್ಲದೆ ಗುರುಮುನಿದರೆ ಹರಿಹರ ಬ್ರಹ್ಮಾದಿಗಳಿಗಲ್ವಲ್ಲ ಎಂದಿದ್ದಾರೆ. ಅಂದರೆ ಪ್ರಕೃತಿಯ ವಿಕೋಪದಿಂದ ಉಂಟಾಗುವ ಅನಾಹುತಗಳನ್ನು ಬುದ್ಧಿಯ ಬಲದಿಂದ ನಿವಾರಿಸಿಕೊಳ್ಳಬಹುದು. ಆದರೆ ಬುದ್ಧಿಯೇ ಇಲ್ಲದವನನ್ನು ಈ ಜಗತ್ತಿನಲ್ಲಿ ಯಾರೂ ಕಾಪಾಡಲಾರರು ಎಂಬುದೇ ಭಾವಾರ್ಥವಾಗಿದೆ. ಇದನ್ನೇ ಬೇರೊಬ್ಬ ಮಹನೀಯರು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ಹೇಳಿದ್ದಾರೆ. ಅಂದರೆ ತನ್ನ ಅಂತರಂಗದಲ್ಲಿನ ಬುದ್ಧಿಗೆ ಅಧೀನನಾಗದ ಹೊರತು ಜ್ಞಾನ ದೊರೆಯಲಾರದು ಎಂಬುದೇ ಆಗಿದೆ. ಹೀಗಲ್ಲದೆ ಮತ್ತೊಬ್ಬ ವ್ಯಕ್ತಿಗೆ ಗುಲಾಮನಾಗುವುದು ಎಂಬುದು ಅರ್ಥವಲ್ಲ. ಸರ್ವಕ್ರಿಯಾ ಮಾರ್ಗದರ್ಶಕವಾದ ಅರಿವೆಂಬ ಗುರುವು ನಿನ್ನ ಅಂತರಂಗದಲ್ಲೇ ಇರುವ ಬುದ್ಧಿಯೇ ಆಗಿರುವುದರಿಂದ ಅಂತಹ ಬುದ್ಧಿಗೆ ನಿನ್ನ ಮನವನ್ನು ಐಕ್ಯಗೊಳಿಸಿ ವಿಧೇಯನಾದದ್ದೇ ಆದರೆ ಅದು ನಿನ್ನನ್ನು ಸರ್ವವಿಧದಿಂದಲೂ ರಕ್ಷಿಸಿ ನಿನ್ನ ಜೀವನವನ್ನು ಉದ್ಧಾರ ಮಾಡುತ್ತದೆ. ಅವರವರ ಉದ್ಧಾರ ಅವರಿಂದಲೇ ಎಂದರೆ ಉದ್ಧಾರ ಎಂದರೆ ದೀರ್ಘಾಲೋಚನಾಪರನಾದಾಗ ಬಹಿರ್ಗತ ಪ್ರಾಣಶಕ್ತಿಯು ಧಾರಾಕಾರವಾಗಿ ಊರ್ಧ್ವಗತಿ ಹೊಂದುವುದೇ ಉದ್ಧಾರ. ಆ ಸಂದರ್ಭದಲ್ಲಿ ಮಾತ್ರವೇ ಶಾಂತಿ ಜ್ಞಾನ ಲಭ್ಯವಾಗುತ್ತವೆ. ಈ ವಿಧ ಪ್ರಾಣಗತಿ ಊರ್ಧ್ವಕ್ಕೇರಲು ತಮ್ಮ ಶ್ರದ್ಧೆಯಿಂದಲೇ ಆಗಬೇಕಲ್ಲದೆ ಮತ್ತೊಬ್ಬರಿಂದ ಇದು ಆಗಲು ಸಾಧ್ಯವಿಲ್ಲ. ಆದ್ದರಿಂದಲೇ ಅವರವರ ಉದ್ಧಾರ ಅವರವರಿಂದಲೇ ಆಗಬೇಕು. nirvikarastithi. ಮನುಷ್ಯನು ತಾನು ದೀರ್ಘಾಲೋಚನಾಪರನಾದಾಗ ಅವರ ಬಹಿರ್ಗತ ಪ್ರಾಣವು ಅವರವರ ಅಂತರಂಗದಲ್ಲಿ ಅವರ ಗರಿವಿಲ್ಲದಂತೆ ಧಾರಾಕಾರವಾಗಿ ಊರ್ಧ್ವಮುಖವಾಗಿ ಪ್ರವಹಿಸುತ್ತಿರುತ್ತದೆ. ಆಗಲೇ ಅವನು ಚಿತ್ತಶಾಂತಿಯನ್ನು ಹೊಂದಿದವನಾಗಿರುತ್ತಾನೆ. ಚಲಿಸುತ್ತಿರುವ ಚಿತ್ತ ಚಲನರಹಿತ ಹೊಂದುವುದರಿಂದ ಉಂಟಾಗುವುದೇ ಚಿತ್ತಶಾಂತಿ. ಈ ವಿಧ ಪ್ರಾಣಗತಿಯು ಇನ್ನೂ ಸ್ವಲ್ಪ ದೀರ್ಘವಾಗಿ ಮೇಲಕ್ಕೇರಿದರೆ ಜ್ಞಾನ ಸಂಪನ್ನನಾಗಿಯೂ ಮತ್ತೂ ಸ್ವಲ್ಪ ಮೇಲ್ಮುಖ ಏರಿದ ಪಕ್ಷದಲ್ಲಿ ಸರ್ವವನ್ನೂ ಮರೆತು ತನ್ನಲ್ಲಿ ತಾನು ತನ್ಮಯನಾಗಿ ಆನಂದಾನುಭವವನ್ನು ಹೊಂದುತ್ತಾನೆ. ಜೀವನು ತಾನು ಹುಟ್ಟಿ ಬಂದ ಊರ್ಧ್ವ ಮಾರ್ಗವನ್ನೇ ಹಿಡಿದು ಸ್ವಸ್ಥಾನಕ್ಕೇರಿ ತನ್ಮಯ ಸುಖವನ್ನು ಅನುಭವಿಸುವುದೇ ಸ್ವರ್ಗ. ಸರ್ವರಿಗೂ ಲಭಿಸುತ್ತಿರುವ ಆನಂದ ಈ ಸ್ವರ್ಗದಲ್ಲಿಯೇ. ಇಂತಹ ಸ್ವರ್ಗಸುಖವು ತನ್ನ ಶಿರೋ ಅಂತರಾಳದಲ್ಲಿ ಇರುವುದೇ ವಿನ ಹೊರಗೆಲ್ಲಿಯೂ ಇಲ್ಲ. ಇದು ಶ್ರದ್ಧಾವಂತ ಸಾಧಕರಿಗೆ ಮಾತ್ರವೇ ಲಭ್ಯವಾಗುತ್ತದೆ. ಈ ಆನಂದವನ್ನು ಪಡೆಯಬೇಕೆಂಬುದೇ ಸಮಸ್ತ ಜೀವಿಗಳ ಹೋರಾಟವಾಗಿರುತ್ತದೆ. ಉಸಿರಾಟದ ಚಿತ್ರ. ಜೀವಿಯು ಊರ್ಧ್ವಗತಿಗೆ ಏರಿದರೆ ಆಗ ಅವನ ಮನಸ್ಸು ಇಂದ್ರಿಯಾಸಕ್ತತೆಯಿಂದ ದೂರ ಉಳಿಯುತ್ತದೆ. ಇದೇ ಜೀವನ್ಮುಕ್ತಿ ಎನ್ನುವುದು. ಜೀವನ ಊರ್ಧ್ವಗತಿಯೇ ಪುಣ್ಯಪಥವಾಗಿರುತ್ತದೆ. ಇದೇ ಅವರ ಕೈವಲ್ಯ ಮಾರ್ಗವೂ ಕೂಡ. ತನ್ನೊಳಗಿನ ಈ ಕ್ರಿಯೆಯನ್ನು ಅರಿತು ಸಾಧಿಸಿದ ಮಹಾನುಭಾವನ ಜೀವನವೇ ಧನ್ಯ. ಹತ್ತನೇ ಗುಪ್ತದ್ವಾರ. ಮನಸ್ಸಿನ ಪ್ರವೃತ್ತಿಪರ ಮಾರ್ಗಗಳೇ ಆದ ದೇಹದ ಒಂಬತ್ತು ದ್ವಾರಗಳು ಎಲ್ಲರಿಗೂ ತಿಳಿದಿರುವಂತಹವುಗಳೇ ಆಗಿವೆ. ಆದರೆ ಮನಸ್ಸು ನಿವೃತ್ತಿ ಹೊಂದುವ ಹತ್ತನೇ ಸೂಕ್ಷ್ಮದ್ವಾರವನ್ನು ಆಚಾರ್ಯರ ಮೂಲಕವೇ ತಿಳಿದುಕೊಳ್ಳಬೇಕಲ್ಲದೆ ಕೋಟಿ ಗ್ರಂಥಗಳ ಅಧ್ಯಯನಗಳಿಂದ ಸಾಧ್ಯವಿಲ್ಲ. ಜಗತ್ತಿನಲ್ಲಿ ಏನೇ ಸಾಧಿಸಬೇಕಾದರೂ ಶ್ರದ್ಧೆಯೇ ಮೂಲ. ಈ ಶ್ರದ್ಧೆಯೇ ಆತನನ್ನು ಏಕಾಗ್ರತೆಯತ್ತ ಕೊಂಡೊಯ್ದು ಹುಡುಕಾಟಕ್ಕೆ ಪ್ರೇರೇಪಿಸುತ್ತದೆ. ಈ ಏಕಾಗ್ರತೆಯಲ್ಲಿ ಅವನಿಗೆ ಜ್ಞಾನನೇತ್ರವು ತೆರೆಯುತ್ತದೆ. ಅಂತಹ ಜ್ಞಾನಪ್ರಭೆಯಿಂದ ಜಗತ್ತಿನ ಸಮಸ್ತವನ್ನು ತಿಳಿದುಕೊಳ್ಳುವಂತಹ ಸಮರ್ಥನಾಗುತ್ತಾನೆ. ಜ್ಞಾನನೇತ್ರ.
ಅಂತರಂಗದ ಜ್ಞಾನನೇತ್ರವು ತೆರೆಯಲು ತನ್ನ ಎರಡೂ ಕಣ್ಣುಗಳನ್ನು ಮುಚ್ಚಿ ಮನೋಲಕ್ಷ್ಯವನ್ನು ಭ್ರುವೋರ್ಮಧ್ಯದಲ್ಲಿ ನೆಲೆಗೊಳಿಸಿದ ಕೂಡಲೇ ಮನಸ್ಸು ಬುದ್ಧಿಯ ದ್ವಾರವನ್ನು ತಟ್ಟುತ್ತದೆ. ಆಗ ಜ್ಞಾನನೇತ್ರವು ತಾನು ತಾನೇ ತೆರೆಯುತ್ತದೆ. ಈ ಜ್ಞಾನನೇತ್ರ ಪ್ರಭೆಗೆ ಜಗತ್ತಿನಲ್ಲಿ ಯಾವ ಅಡ್ಡಿ ಆತಂಕಗಳು ಇಲ್ಲದೆ ಕ್ಷಣ ಮಾತ್ರದಲ್ಲಿ ಇಡೀ ವಿಶ್ವವನ್ನು ತನ್ನಲ್ಲಿಯೇ ದರ್ಶಿಸಬಹುದು. ಇದನ್ನೇ ಯೇಸುಕ್ರಿಸ್ತನು "Knock the door, it will open, you ask, it will give" ಅಂದರೆ ಪ್ರೇಮದಿಂದ ತಟ್ಟು ತೆರೆಯುತ್ತದೆ, ಕೇಳು ಕೊಡುತ್ತದೆ ಎಂದಿದ್ದಾರೆ. ಮುಗ್ಧ ಮಗುವೇ ನಿಜಗುರು. ನಿನಗೆ ಯೋಗಿಯಾಗಬೇಕೆಂಬ ಆಪೇಕ್ಷೆ ಇರುವುದೇ? ಅದಕ್ಕಾಗಿ ತಪಸ್ಸು ಮಾಡಬೇಕೆಂದು ಸಮಾಜವನ್ನು ತ್ಯಜಿಸಿ ಕಳ್ಳನಂತೆ ಕಾಡಿಗೆ ಓಡುವುದು ಬೇಡ. ಅದೇನೂ ನಿನಗೆ ಶಾಂತಿಧಾಮವಲ್ಲ. ಭ್ರಮೆ ಆವೇಶಗಳಿಂದ ಅಲ್ಲಿಗೆ ಹೋದವರೆಲ್ಲರೂ ಅಲ್ಲೇ ಸ್ಥಿರವಾಗಿ ಉಳಿಯದೆ ಮತ್ತೆ ಈ ಸಮಾಜದತ್ತಲೇ ತಿರುಗಿ ಬಂದಿದ್ದಾರೆ. ಕಾರಣ ಮಾನವ ಸಂಘಜೀವಿ, ಒಂಟಿಯಾಗಿ ಬದುಕಲಾರ. ಯೋಗಿ ನೀನಾಗಲೇಬೇಕೆಂಬ ಬಯಕೆ ನಿನ್ನಲ್ಲಿ ನಿಜವಾಗಿಯೂ ಇದ್ದರೆ ಮೂರು ತಿಂಗಳೊಳಗಿನ ಮಗುವೊಂದನ್ನು ತದೇಕ ಚಿತ್ತದಿಂದ ನೋಡು. ಅದನ್ನೇ ಗುರುವೆಂದು ಸ್ವೀಕರಿಸಿ ತ್ರಿಕರಣ ಶುದ್ಧಿಯಾಗಿ ಆತನಲ್ಲಿ ಶರಣು ಹೋಗು. ಆತನ ಮೌನ ಭಾಷೆಯ ಕ್ರಿಯಾ ತತ್ವೋಪದೇಶವನ್ನು ಕಿಂಕರನಾಗಿ ಅನುಕರಿಸು. ಆತನು ಮಾತನಾಡುವ ಗುರುವಲ್ಲ, ಮೌನ ಮುದ್ರೆಯಿಂದ ಅಂತರ್ಗತ ಸಾಧನೆ ಮಾಡುತ್ತಾ ಕ್ರಿಯಾರೂಪದಲ್ಲಿ ಬೋಧಿಸುತ್ತಿರುವ ಸದ್ಗುರು. ಆತನಲ್ಲಿ ನಡೆಯುತ್ತಿರುವ ಸಹಜ ಯೋಗ ಸಾಧನೆಯನ್ನು ಅರ್ಥ ಮಾಡಿಕೊಂಡು ನೀನು ಆಚರಿಸಿದ್ದೇ ಆದರೆ ನೀನೇ ಒಂದು ದಿನ ಜಗದ್ಗುರುವೇ ಆಗುತ್ತೀಯೆ. ಹಿಂದೆ ಒಮ್ಮೆ ನೀನೂ ಸಹ ಆ ಸ್ಥಿತಿಯನ್ನು ಅನುಭವಿಸಿಯೇ ಬಂದಿದ್ದೀಯೆ. ಆದರೆ ಲೋಕವ್ಯವಹಾರದಲ್ಲಿ ಬಿದ್ದ ನೀನು ಆ ಸ್ಥಿತಿಯನ್ನು ಮರೆತು ಮತ್ತೆ ಅದೇ ಸ್ಥಿತಿಯನ್ನು ಹೊಂದುವುದಕ್ಕಾಗಿಯೇ ಲೋಕದಲ್ಲಿ ನಾನಾ ಕ್ರಿಯೆಗಳಿಂದ ಹುಡುಕುತ್ತಿರುವೆ. ನೀನು ಕಳೆದುಕೊಂಡು ಹುಡುಕುತ್ತಿರುವ ಆ ನಿನ್ನ ಮೂಲಸ್ಥಾನವು ಈ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ನಿರರ್ಥಕನಾಗಿ ಹುಡುಕುವುದರಲ್ಲಿಯೇ ಹಾಳಾಗಬೇಡ. ಅದು ನಿನ್ನಲ್ಲಿಯೇ, ನಿನ್ನ ಅಂತರಂಗದಲ್ಲಿಯೇ ಇದೆ. ಅದನ್ನು ಹೊಂದಬೇಕೆಂದರೆ ಆ ಮಗುವೇ ನೀನಾಗಬೇಕು, ನೀನೇ ಬೇರೆ ಆಗಬಾರದು. ನೀನು ನೀನೇ ಆದರೆ ಮಾತ್ರ ಆ ಮುಗ್ಧ ಶಿಶುವಿನ ಮೌನಬೋಧನೆಯನ್ನು ತಿಳಿದುಕೊಳ್ಳಬಹುದು. ಈ ಪರಮರಹಸ್ಯವನ್ನು ಆ ಮೂರು ತಿಂಗಳೊಳಗಿನ ಮಗುವಿನಿಂದಲೇ ತಿಳಿದುಕೋ. ಲೋಕದ ಯಾರೂ ಈ ರಹಸ್ಯ ಮಾರ್ಗವನ್ನು ಬಿಡಿಸಿ ತಿಳಿಸಲಾರರು. ಭಾವಬಂಧನದಿಂದ ಮುಕ್ತನಾಗಲು ಮೌನಮುದ್ರೆಯಲ್ಲಿ ತತ್ವೋಪದೇಶವೀಯುತ್ತಿರುವ ಆ ಶಿಶುವೇ ನಿಜಗುರು. ಆತನೇ ಶಿವಾನಂದ. ಲೋಕದಲ್ಲಿರುವವರೆಲ್ಲ ಬಾಧೆಗುರುಗಳೇ ವಿನ ಬೋಧಗುರುಗಳಲ್ಲ. ಇವರೆಲ್ಲ ಲೋಕಾಚಾರ್ಯರೇ ವಿನ ಯೋಗಾಚಾರ್ಯರಲ್ಲ. ಆ ಮುಗ್ಧ ಮಗುವೇ ನಿರ್ಗುಣ, ನಿರ್ವಿಕಾರ, ನಿರ್ಮೋಹ, ನಿರಂಜನನಾದ ನಿಜ ಬೋಧಗುರು.
ಆತನೊಬ್ಬನೇ ಸಿದ್ಧ ಶಿವಯೋಗಿ. ಲೋಕಗುರುಗಳು ನಿನ್ನಲ್ಲಿರುವ ವಿತ್ತವನ್ನು ಅಪಹರಿಸುತ್ತಿದ್ದರೆ ಈ ಮುಗ್ಧಮೂರ್ತಿ ನಿನ್ನ ಚಿತ್ತವನ್ನೇ ಅಪಹರಿಸುತ್ತಾನೆ. ಲೋಕದಲ್ಲಿರುವ ಗುರುಗಳು ಅನ್ಯರಿಗೆ ಏನೇನೋ ನಿಯಮಗಳನ್ನು ಹೇಳುತ್ತಾರೆ, ಆದರೆ ಅವರ್ಯಾರೂ ತಾವು ಹೇಳಿದಂತೆ ನಡೆದುಕೊಳ್ಳುವುದೇ ಇಲ್ಲ. ಆದರೆ ಈ ಮಹಾಗುರುವು ಯಾರಿಗೂ ಏನೂ ಹೇಳುವುದಿಲ್ಲ. ನೀನು ಏನು ಮಾಡಬೇಕಾಗಿರುವುದೋ ಅದನ್ನು ಆತ ಆಚರಿಸುತ್ತಲೇ ಇರುತ್ತಾನೆ. ಆ ಶಿಶುವು ಯಾವ ಯೋಗವನ್ನು ಮಾಡುವುದಿಲ್ಲ, ಸ್ವಯಂ ಯೋಗಿಯೇ ತಾನಾಗಿರುತ್ತಾನೆ. ಆತನಿಗೆ ಯಾರೂ ಈ ಯೋಗವಿದ್ಯೆಯನ್ನು ಕಲಿಸಿಕೊಟ್ಟಿಲ್ಲ. ತನ್ನ ಹುಟ್ಟಿನ ಜೊತೆಯಲ್ಲೇ ಬಂದ ಸಹಜ ಯೋಗಮಗ್ನನಾಗಿರುತ್ತಾನೆ. ಆದ್ದರಿಂದಲೇ ಅವನಿಗೆ ಈ ಜಗತ್ತಿನಲ್ಲಿ ಶತ್ರು ಮಿತ್ರರುಗಳು ಇಲ್ಲ. ಆತನೊಬ್ಬ ಅಜಾತಶತ್ರು. ಆತನಿಗೆ ದೇಹಾಭಿಮಾನ ಮಾನಾಭಿಮಾನಗಳೆಂಬ ದುರಭಿಮಾನಗಳು ಯಾವುವೂ ಇರುವುದಿಲ್ಲ. ಪಾಪಪುಣ್ಯಗಳ ಅರ್ಥವೇ ಅದಕ್ಕೆ ಗೊತ್ತಿರುವುದಿಲ್ಲ. ಕಾರಣವೇನೆಂದರೆ ಆತನು ಸ್ವಯಂ ಸಿದ್ಧಯೋಗಿ, ಸದಾ ತನ್ನ ಅಂತರ್ಮುಖ ಪ್ರಾಣಗತಿಯಲ್ಲೇ ತನ್ಮಯನಾಗಿರುತ್ತಾನೆ. ಅಂತಹ ಮಹಾಯೋಗಿಯನ್ನು ರಾಕ್ಷಸನಂತೆ ನೀನು ಆತನ ತಪೋನಿರತ ಏಕಾಗ್ರತೆಯನ್ನು ಭಂಗಪಡಿಸಿ ಅದನ್ನು ಅಂತರ್ಮುಖಿ ಸ್ಥಾನದಿಂದ ಕದಿಲಿಸಿ ನಿನ್ನತ್ತ ಬರಲು ನೀನು ಏನೆಲ್ಲ ನಾಟಕ ಪ್ರದರ್ಶಿಸುತ್ತಿರುವೆಯೋ ನೋಡು. ಅಂತರ್ಮುಖ ಯೋಗನಿದ್ರಾಪರನಾದ ಆ ಮಹಾತಪಸ್ವಿಯ ಅಂತರ್ಗತ ತತ್ವೋಪದೇಶಗಳನ್ನು ತಿಳಿದು ಆತನು ಬೋಧಿಸುತ್ತಿರುವ ಉಪದೇಶವನ್ನು ಅರಿತು ಅನುಸರಿಸಿ ಆಚರಿಸಲಾರದೆ ಯೋಗಮಾರ್ಗದಲ್ಲಿದ್ದ ಆತನನ್ನು ಭೋಗಮಾರ್ಗಕ್ಕೆ ಎಳೆಯುವುದಕ್ಕಾಗಿ ಅದು ನೋಡು, ಇದು ನೋಡು, ನಿನ್ನ ತಾಯಿ ನೋಡು, ನಿನ್ನ ತಂದೆ ನೋಡು ಮುಂತಾದ ವಿವಿಧ ತಳುಕು ಬೆಳಕಿನ ಆಟಗಳಿಂದ ಅಂತರ್ಮುಖಿಯಾದ ಆತನನ್ನು ಬಹಿರ್ಮುಖಕ್ಕೆ ಎಳೆದು ನಿನ್ನ ಮಾಯಾಲೋಕ ಜೀವನದ ಕಣ್ಣನ್ನು ತೆರೆಸಿದೆ. ಯೋಗಿಯಾಗಿದ್ದ ಆತನನ್ನು ಭೋಗಿಯಾಗಿ ಪರಿವರ್ತಿಸಿಬಿಟ್ಟೆ. ಸುಪ್ತಾವಸ್ಥೆಯಲ್ಲಿ ಹುದುಗಿದ್ದ ಆತನ ಇಂದ್ರಿಯಗಳನ್ನು ಜಾಗೃತಗೊಳಿಸಿ, ಅಂತರ್ಲಕ್ಷ್ಯದಲ್ಲಿದ್ದ ಆತನ ಚಿತ್ತವನ್ನು ಚಾಂಚಲ್ಯಗೊಳಿಸಿ, ಆತನಲ್ಲಿ ಹುದುಗಿದ್ದ ಕೋತಿ ಮನಸ್ಸನ್ನು ಜಾಗೃತಗೊಳಿಸಿ ಈ ಲೋಕಕ್ಕೆ ತರಲು ಪ್ರಯತ್ನಿಸಿದೆ. ಈ ನಿನ್ನ ಮಾಯಾ ಆಟದಲ್ಲಿ ನೀನೇ ಗೆದ್ದು ಆತನೇ ಸೋತು ಹೋದ. ಅಂದರೆ ಆತನನ್ನು ಯೋಗಭ್ರಷ್ಟನನ್ನಾಗಿ ಮಾಡಿದೆ. ಆತನ ಸಹಜತೆಯನ್ನು ಭಂಗ ಮಾಡಿ ನಿನ್ನಂತೆ ಸಾಮಾನ್ಯನನ್ನಾಗಿಸಿ ಆತನ ತಲೆಯಲ್ಲಿ ತಾನೂ ತನ್ನದು ಎನ್ನುವ ಭೇದದ ವಿಷಬೀಜವನ್ನು ಬಿತ್ತಿ ಆತನನ್ನು ಲೋಕದಲ್ಲಿ ಬಿಟ್ಟಿರುವೆ. ಆ ಶಿಶುವು ಮೊದಲು ಅಂತರ್ಮುಖಿಯಾಗಿದ್ದ ಮೂರು ತಿಂಗಳವರೆಗೂ ನೀನು ಕ್ಷಣಕ್ಷಣಕ್ಕೂ ಮಾಡುತ್ತಿದ್ದ ಬಾಹ್ಯ ಚೇಷ್ಟೆಗಳನ್ನು ನೋಡುತ್ತಿದ್ದರೂ ಅವುಗಳ ಮೇಲೆ ಆಸಕ್ತಿಯಿಲ್ಲದೆ ಮರುಕ್ಷಣವೇ ತನ್ನ ಅಂತರ್ಮುಖ ಸ್ವಸ್ಥಾನಕ್ಕೆ ಹೋಗುತ್ತಿದ್ದ ಆತನನ್ನು ನೀನು ಸ್ಪರ್ಶ, ಶಬ್ದ, ರಸ, ರೂಪ, ಗಂಧ, ವಿಕಾರ, ರಂಗುಗಳಿಂದ ಆತನ ಸಹಜತೆಯನ್ನು ಹಾಳು ಮಾಡಿ ಆ ಮಹಾಯೋಗಿಯನ್ನು ನಿನ್ನ ಸಂಘಕ್ಕೆ ಸೇರಿಸಿಕೊಂಡೆ. ಈಗ ಮತ್ತೆ ಅದನ್ನು ಶಿವಾಚಾರ್ಯನಂತೆ ತಯಾರು ಮಾಡಲು ನೀನೇ ಆತನಿಗೆ ಜ್ಞಾನೋಪದೇಶವನ್ನು ಬೋಧಿಸುವ ಗುರುವಿನಂತೆ ಅಹಂಕಾರ ಅಳಿಯಬೇಕು, ಸತ್ಯವನ್ನೇ ನುಡಿಯಬೇಕು, ದಾನ ಧರ್ಮ ಪರೋಪಕಾರ ಬುದ್ಧಿಯನ್ನು ಬೆಳೆಸಿಕೊಳ್ಳಬೇಕು, ಮನಸ್ಸನ್ನು ನಿಗ್ರಹಿಸಬೇಕು, ಅರಿಷಡ್ವರ್ಗಗಳನ್ನು ಜಯಿಸಬೇಕು, ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ಅದಕ್ಕಾಗಿ ತಪಸ್ಸನ್ನು ಮಾಡಬೇಕು ಇತ್ಯಾದಿ ಅರ್ಥವಿಲ್ಲದ ನಿಯಮಾವಳಿಗಳ ತತ್ವೋಪದೇಶವನ್ನು ಹೇಳುತ್ತಿರುವ ಓ ಮಹನೀಯ, ಗುರುವಾಗಿ ಹೇಳುತ್ತಿರುವ ಆ ತತ್ವೋಪದೇಶಗಳನ್ನು ಸ್ವಯಂ ನೀನು ಪರಿಪಾಲಿಸುತ್ತಿರುವೆಯಾ? ಮೂರು ತಿಂಗಳೊಳಗಿನ ಮುಗ್ಧ ಶಿಶುವು ತೊಟ್ಟಿಲಲ್ಲಿ ಮಲಗಿ ನಿದ್ರೆ ಹೋಗುತ್ತಿರುವಾಗ ತನ್ನಲ್ಲಿ ತಾನೇ ನಗುತ್ತಿರುವುದನ್ನು ನೋಡಿರಬಹುದು. ಆ ಮಗುವಿಗೆ ಮನಸ್ಸೇ ಇಲ್ಲ, ಬುದ್ಧಿ ಬೆಳವಣಿಗೆ ಆಗಿರುವುದಿಲ್ಲ. ಹೀಗಿದ್ದು ಅದು ಹಲವು ವೇಳೆ ತನ್ನಷ್ಟಕ್ಕೆ ತಾನು ನಗುತ್ತಿರುತ್ತದೆ. ಅಂದ ಬಳಿಕ ಬುದ್ಧಿಯಿರುವ ನೀನು ಆ ಶಿಶುವಿನ ಪ್ರಾಣಗತಿಯನ್ನು ಗಮನವಿಟ್ಟು ತಿಳಿದುಕೊಂಡಿದ್ದೇ ಆದರೆ ಈ ಲೋಕದಲ್ಲಿ ಸುಖ ಶಾಂತಿಗಾಗಿ ಅಲ್ಲಿ ಇಲ್ಲಿ ಎಂದು ಎಲ್ಲೆಲ್ಲೋ ಅಲೆದಾಡಿ ಹುಡುಕುವ ಅವಶ್ಯಕತೆಯೇ ಇಲ್ಲ. ಆ ಶಿಶುವಿಗೆ ತಾನು ತಾನಾಗಿಯೇ ತನ್ನೊಳಗೆ ನಡೆಯುತ್ತಿದ್ದ ಈ ಸೂಕ್ಷ್ಮ ಉಸಿರಾಟವನ್ನು ಅರ್ಥ ಮಾಡಿಕೊಳ್ಳುವ ಬುದ್ಧಿಯೇ ಇದ್ದಿದ್ದರೆ ಲೋಕದತ್ತ ಜಾರಿ ಬೀಳುತ್ತಲೇ ಇರಲಿಲ್ಲ. ಅಂದು ತನ್ನೊಳಗಿನ ಕ್ರಿಯೆಯನ್ನು ತಾನು ತಿಳಿದುಕೊಳ್ಳುವಂತಹ ಅರಿವು ಸಾಲದಾಗಿತ್ತು. ಆದ್ದರಿಂದಲೇ ನಿನ್ನ ಮಮತೆಯ ತಳುಕು ಬೆಳಕಿನ ನಾಟಕಕ್ಕೆ ಮೋಹಗೊಂಡು ತನ್ನ ಸಹಜ ತಪಸ್ಸಿಗೆ ತಾನೇ ಭಂಗ ತಂದುಕೊಂಡು ಇಂದು ನಿನ್ನ ಹಾಗೆಯೇ ತನ್ನ ಮೂಲಸ್ಥಾನದ ನೆಲೆಯನ್ನೇ ತಾನು ಅರಿಯದೆ ಪರದೇಶಿಯಂತೆ ತಿರುಗುತ್ತಿದ್ದಾನೆ. ಆದ್ದರಿಂದಲೇ ಸೋದರ, ನೀನು ಬುದ್ಧಿವಂತನಾಗಿ ಆ ಮೂರು ತಿಂಗಳೊಳಗಿನ ಬಾಲಯೋಗಿಯನ್ನೇ ಗುರುವಾಗಿ ಸ್ವೀಕರಿಸಿ ಆತನ ಅಂತರಂಗದಲ್ಲಿ ಜರುಗುತ್ತಿರುವ ತಪಸ್ಸಿನ ಮರ್ಮವನ್ನು ತಿಳಿದುಕೊಂಡು ಆ ಶಿಶುವೇ ನೀನಾದ ಪಕ್ಷದಲ್ಲಿ ನೀನು ಈ ಲೋಕದಲ್ಲಿ ಹುಡುಕುತ್ತಿರುವ ನಿತ್ಯಾನಂದವೆಂಬ ಪವಿತ್ರ ಪದವಿ ತಾನು ತಾನೇ ದೊರಕುತ್ತದೆ. ಆದರೆ ಅದೇ ಶಿಶುವು ನಾಲ್ಕನೇ ತಿಂಗಳಿಗೆ ಪ್ರವೇಶ ಮಾಡಿದ್ದೇ ಆದರೆ ಆತನನ್ನು ಗುರುವಾಗಿ ಸ್ವೀಕರಿಸಬೇಡ. ಏಕೆಂದರೆ ಆತನ ನಾಲ್ಕನೇ ತಿಂಗಳಿನಲ್ಲಿ ತನ್ನ ದೈವತ್ವವನ್ನು ಕಳೆದುಕೊಂಡು ನಿನ್ನಂತೆಯೇ ಸಾಮಾನ್ಯನಾಗಿ ನನ್ನದು ನಿನ್ನದು ಎನ್ನುವ ಸ್ವಾರ್ಥಭಾವವು ಬೆಳೆದಿರುತ್ತದೆ. ಆದ್ದರಿಂದ ನಿನ್ನನ್ನು ನೀನು ತಿಳಿಯಲೇಬೇಕೆಂದು ಇದ್ದರೆ ಆ ಎಳೆಯ ಶಿಶುವನ್ನೇ ಗುರುವಾಗಿ ಸ್ವೀಕರಿಸಿ ಆತನು ಮೌನಮುದ್ರೆಯಿಂದ ನಿರೂಪಿಸುತ್ತಿರುವ ನಿಜ ಯೋಗ ಸಾಧನೆಯ ಮರ್ಮವನ್ನು ಅರಿತು ಧನ್ಯನಾಗು. ಹಲವು ವೇಳೆ ನಿದ್ರೆಯಲ್ಲಿ ಮಗುವು ತನ್ನಲ್ಲಿ ತಾನೇ ನಗುತ್ತಿರುತ್ತದೆ. ಅದನ್ನು ನೋಡಿದ ಎಲ್ಲರೂ ಆ ಮಗುವು ದೈವಸ್ವರೂಪಿಯಾದ್ದರಿಂದಲೇ ಅದು ದೇವರ ಜೊತೆಯಲ್ಲಿ ಆಟವಾಡಿಕೊಳ್ಳುತ್ತಿದೆ ಅಂದುಕೊಳ್ಳುತ್ತಾರೆ. ಇದು ವಾಸ್ತವವೇ. ಹೀಗೆ ಎಲ್ಲರೂ ಅಂದುಕೊಳ್ಳುತ್ತಿದ್ದಾರೆಯೇ ವಿನ ಆ ಶಿಶುವಿನ ನಗುವಿನಲ್ಲಿ ಅಡಗಿರುವ ಮರ್ಮವನ್ನು ಗ್ರಹಿಸಲು ಅಸಮರ್ಥರೇ ಆಗಿದ್ದಾರೆ. ಸೋದರ, ಬುದ್ಧಿಯೇ ಇಲ್ಲದ ಆ ಮಗುವೇ ತನ್ನ ಅಂತರಂಗದ ಆ ಸೂಕ್ಷ್ಮ ಶ್ವಾಸಗತಿಯಲ್ಲಿ ಆನಂದವನ್ನು ಪಡುತ್ತಿರಬೇಕಾದರೆ ಬುದ್ಧಿಯಿರುವ ನಾವು ಆ ಶಿಶುವಿನ ಅಂತರ್ಗತ ಶ್ವಾಸವನ್ನು ತಿಳಿದುಕೊಂಡು ನಮ್ಮಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಾವೂ ಸಹ ಶಿವಾನಂದ ಶಿವಯೋಗಿ ಪದವೀಧರರೇ ಆಗುತ್ತೇವೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಮೊದಲನೆಯ ಅಧ್ಯಾಯದ ಮಿಕ್ಕಿದ ಭಾಗವನ್ನು ಮುಂದುವರಿಸೋಣ. ನಿಮ್ಮಲ್ಲಿ ಯಾರಿಗಾದರೂ ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ ಗ್ರಂಥಗಳು ಬೇಕಾಗಿದ್ದರೆ ಆಶ್ರಮದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಸಂಪರ್ಕಿಸಿರಿ. ಮತ್ತಷ್ಟು ವಿಡಿಯೋಗಳಿಗೋಸ್ಕರ BRAHMASRI SADASHIVAYOGI HAMPI ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಆತ್ಮ ನಮಸ್ಕಾರಗಳು.